ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ Kudala Sangama ದೇವ. ಇವತ್ತು ನಾವು ಬಂದಿದ್ದೀವಿ ವಿಶ್ವಗುರು ಬಸವಣ್ಣನವರ ಆಯ್ಕೆಯಾಗಿರುವ ಸ್ಥಳಕ್ಕೆ. ಸ್ಥಳದಿಂದ ನಾವು ಒಂಚೂರು ವಿಶ್ವಗುರು ಬಸವಣ್ಣವರ ಒಂದು ಚೂರು ಮಾಹಿತಿ ತಿಳ್ಕೊತ ಹಂಗೆ ಅವರು ಆಯ್ಕೆಯಾಗಿರುವ ಸ್ಥಳವನ್ನು ನೋಡ್ಕೊತ ಹೋಗೋಣ ರೀ. ಬಸವಣ್ಣನವರು ಜನಿಸಿದ್ದು ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ. ತಂದೆ ಮಾದರಸ, ತಾಯಿ ಮಾದಾಲಂಬಿಕೆ. ಬಸವೇಶ್ವರರು ಭಾರತದ ಹನ್ನೆರಡನೇ ಶತಮಾನದ ಕನ್ನಡದ ಒಬ್ಬರು. ಇವರು ಕಲ್ಚೂರಿ ಅರಸನ ಬಿಜ್ಜಳ ಆಸ್ಥಾನದಲ್ಲಿ ಮಂತ್ರಿಯಾಗಿದ್ದರು ಮತ್ತು ಸಾಮಾಜಿಕ ಸುಧಾರಕರಾಗಿದ್ದರು. ಬಸವಣ್ಣನವರು ಕನ್ನಡ ಕವಿಯಾಗಿದ್ದರು. ವಚನಗಳ ಮೂಲಕ ಸಾಮಾಜಿಕ ಅರಿವನ್ನು ಹರಡಿಸಿದರು. ಬಸವಣ್ಣನವರು ಮೂಢನಂಬಿಕೆಗಳನ್ನು ನಿರಾಕರಿಸಿದರು. ಇಷ್ಟಲಿಂಗ ಹಾರವನ್ನು ಪರಿಚಯಿಸಿದರು. ಶಿವ ಶಿವನ ಒಂದು ಭಕ್ತಿ ಒಂದು ನಿರಂತರ ಸ್ಥಾಪನೆ ಎಂದು ಇದರ ಎಲ್ಲರೂ ಧರಿಸಬಹುದು, ಎಲ್ಲರೂ ಪೂಜಿಸಬಹುದು ಎಂದು ಹೇಳಿದರು. ಬಸವಣ್ಣವರ ಹಿಸ್ಟ್ರಿ ಕೇಳ್ಬೇಕಾದ್ರೆ ಸಿಕ್ಕಾಪಟ್ಟೆ ಐತಿ, ಅದು ಇನ್ನೂ ಜಾಸ್ತಿನೇ ಐತಿ, ಅಷ್ಟೊಂದು ಐತಿ. ಈಗ ಯಾರ್ಯಾರು ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ. ಇದೇ ಹೊಸ ಥರ ಏನಾದರೂ ತರ್ತಿರ್ತೀನಿ, ಮಿಸ್ ಮಾಡ್ಕೋಬೇಡ್ರಿ. ಈಗ ಬಸವಣ್ಣವರ ಆಯ್ಕೆಯಾಗಿರುವ ಸ್ಥಳವನ್ನು ತೋರಿಸ್ತೀನಿ ಬರ್ರಿ.
ಎಷ್ಟು?
ಒಂದರ
ಐದು ರೂಪಾಯಿ ಇಲ್ಲ?
ಇಲ್ರಿ.
ಟಿಕೆಟ್ ಐತೇನು?
ಹ್ಞೂ ರೀ, ಐದು ರೂಪಾಯಿ ಒಬ್ರಿಗೆ. ಅವ್ರು ನಿಮ್ಮವ್ರ.
ಒಬ್ಬರಿಗೆ ಐದು ರೂಪಾಯಿ.
ಬಸವಣ್ಣನವರ ಆಯ್ಕೆಯಾಗಿರುವ ಸ್ಥಳವನ್ನು ನೋಡ್ಬೇಕಾದ್ರೆ ಒಬ್ಬರಿಗೆ ಐದು ರೂಪಾಯಿ ಚಾರ್ಜ್ ಐತಿ. ನೀ ಎಷ್ಟೇ ಮಂದಿ ಬಂದರೂ ಐದು ರೂಪಾಯಿ ಚಾರ್ಜ್ ತೊಗೋತಾರೆ ಅವರು. ಎಲ್ಲರೂ ಬರ್ರಿ, ಆಯ್ಕೆಯಾಗಿರೋ ಸ್ಥಳ ನೋಡ್ರಿ.
ಟಿಕೆಟ್ ಜಾಸ್ತಿ, ಟಿಕೆಟ್ ಜಾಸ್ತಿ.
ಬಸವಣ್ಣನವರು ಐಕ್ಯ ಆಗಿರುವ ಸ್ಥಳ ಇದು ನೋಡ್ಕೊಂಡ್ ಬಿಡ್ರಿ. ಇದು ಯಾರು ಬಸವಣ್ಣ Kudala Sangama ಯಾರು ನೋಡಿಲ್ಲ, ಬಸವಣ್ಣ ಆಯ್ಕೆ ಆಗಿರೋ ಸ್ಥಳ ಯಾರು ನೋಡಿಲ್ಲ ಅಂಥವ್ರು ಈ ವಿಡಿಯೋ ಖಂಡಿತವಾಗಿ ಶೇರ್ ಮಾಡ್ರಿ. ಮುಂದೆ ಅವ್ರ ಧರ್ಮ ಪತ್ನಿ ಆಗಿರುವಂಥ ಬಸವಣ್ಣವರ ಹೆಂಡತಿ ಆಗಿರುವಂಥ ಆಯ್ಕೆ ಅವರು ಆಯ್ಕೆ ಆಗಿರೋ ಸ್ಥಳ ತೋರಿಸ್ತೀನಿ, ಹಂಗೆ ನೋಡ್ಕೊತ ಬರ್ರಿ.
ಹಂಗ ಹೋಗ್ತದೆ. ಅಲ್ಲೇ ಬಿಡಿ ಸೀದಾ ಮತ್ತೆ. ಏ ಬೇಡ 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 ಬೇಡ, ಹಂಗೆ ಇಟ್ಬಿಡ್ರಿ. ನೀರ ನೀರಾಗ ಬರಲ್ಲ.
ಸಾಂಬ ಜಯ ಮಂಗಳಂ ಜಯ ಪಾರ್ವತಿ ಶಿವರ ಮಹಾದೇವ.
ಹ್ಮ್ ನೀರಿನ ಸೆಳವು ಹಿಂಗೆ ಐತದ, ಹಿಂಗ ಮಾಡ್ತದ.
ಇಷ್ಟವನ್ನು ಕಷ್ಟಮದಲ್ಲಿ ಕಂಡು, ಕಾಮದ ಕಣ್ಣು ಕಿತ್ತು, ಕರ್ಮದ ಕಾಲು ಮುರಿದು, ಬಯಕೆಯ ಮುದ್ರಿಸಿ ಸಂಗಯ್ಯನಲ್ಲಿ ಇಷ್ಟವನ್ನು ಅಷ್ಟಮದಲ್ಲಿಯೇ ನಿಲ್ಲಿಸಿದ ಸಂಗವಯ್ಯನು. ಸಾಕಷ್ಟು ಜನಕ್ಕೆ ಈ ಪ್ರಶ್ನೆ ಇರ್ಬೋದು, ಯಾಕಪ್ಪ ಅಂದ್ರೆ ಸಾಕಷ್ಟು ಜನಕ್ಕೆ ಬಸವಣ್ಣವರು ನೀರಿನಲ್ಲೇ ಐಕ್ಯ ಆಗ್ಯಾರ, ಇವರು ನೀಲಾಂಬಿಕೆ ಅವರು ನೀರಿನಲ್ಲೇ ಐಕ್ಯ ಆಗ್ಯಾರ. ಯಾಕಂದ್ರೆ ಭಾಳಷ್ಟು ಜನ ಕನ್ಫ್ಯೂಷನ್ ಐತಿ, ಅದು ಯಾಕೆ ಐಕ್ಯ ಆಗ್ಯಾರ ಅನ್ನೋದು ಈ ವಿಡಿಯೋದಲ್ಲಿ ತೋರಿಸ್ತೀನಿ ಬರ್ರಿ. ನೀಲಾಂಬಿಕೆ ಅವರು ಐಕ್ಯ ಆಗಿರೋ ಸ್ಥಳ ಇದೆ, ನೋಡ್ಕೊಂಡ್ ಬಿಡ್ರಿ.
ಅಕ್ಕೋರ ಇವ್ರು ಯಾರಲ್ಲ ರೀ, ಅಲ್ಲಿ ಬಸವಣ್ಣವರು ನೀರಾಗೆ ಕೈದು ಆಗ್ಯಾರ, ಆಯ್ಕೆ ಆಗ್ಯಾರ ರೀ. ಇದು ನೀಲಾಂಬಿಕೆ ಅವ್ರ ಪತ್ನಿ ರೀ. ಇವರು ಕೂಡ ಇಲ್ಲೇ ನೀರಲ್ಲೇ ಆಗ್ಯಾರಲ್ಲ, ಯಾಕೆ ರೀ?
ಇವರನ್ನ ಬಸವಣ್ಣವರು
ಹಾಂ ರೀ.
ಬಸವ ಕಲ್ಯಾಣದಾಗ ಬಿಟ್ಟು ಬಂದಿದ್ರು ಅವರಿಗೆ.
ಹಾಂ ಹಾಂ ಹೌದು ಹೌದು ರೀ.
ಹಾಗಾಗಿ ಇವರು ಹಡಪದಪ್ಪಣ್ಣವರು ಮಡಿವಾಳ ಮಾಚಿದೇವ ಬಸವ ಕಲ್ಯಾಣಕ್ಕೆ ಹೋಗಿ ಕರ್ಕೊಂಡು ಬಂದಾರ.
ಹಾಂ ರೀ. ಇನ್ನು ಅಂದರೆ ಇವ್ರು ನೀರಾಗೆ ಯಾಕೆ ಆಯ್ಕೆ ಆಗ್ಯಾರ ರೀ?
ಇವರು ಶರಣರು, ಹಾಗಾಗಿ ಲಿಂಗ ಪೂಜೆ ಮಾಡ್ಕೊತ ಈ ನದಿ ದಂಡೆ ಒಳಗೆ ಕೂತಿದ್ರು.
ಹಾಂ ರೀ. ಹಾಂ ಹಾಂ ಹಾಂ
ಹಂಗಾಗಿ ಲಿಂಗ ಪೂಜೆ ಮಾಡ್ಕೊಂತ ನದಿ ದಂಡೆ ಒಳಗೆ ಕೂತ ಹೊತ್ನ್ಯಾಗ ಬಸವಣ್ಣವರು ಅಲ್ಲಿ ಐಕ್ಯ ಆಗಿದ್ದು ಲಿಂಗದೊಳಗೆ ಕಾಣಿಸ್ತು ಇವರಿಗೆ.
ಹಾಂ ರೀ. ಹಾಂ ಹಾಂ ರೀ.
ಆ ತಕ್ಷಣ ಇವರು ಇಲ್ಲಿ ಐಕ್ಯ ಆಗಿದ್ದಾರೆ.
ಹಾಂ, thank you ರೀ.